ಈ ರೀತಿಯ ಎಗ್ ರೈಸ್ ಒಂದ್ಸರಿ ಟ್ರೈ ಮಾಡಿ. ಇದನ್ನು ನೀವು ಒಂದ್ಸರಿ ಟ್ರೈ ಮಾಡಿದ್ರೆ ಇಲ್ಲ ಅಂದ್ರೂ ವಾರಕ್ಕೆ ಒಂದ್ಸರಿನಾದ್ರೂ ನೀವು ಈ ರೆಸಿಪಿನ ಟ್ರೈ ಮಾಡಿ ತಿಂದೇ ತಿಂತೀರ, ಅಷ್ಟು ರುಚಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದು ರೋಡ್ ಸೈಡಲ್ಲಿ ಸಿಗುವಂಥ ಎಗ್ ರೈಸ್ ಥರನೇ, ಆದರೆ ಹೆಲ್ದಿ ಸ್ಟೈಲಲ್ಲಿ ನಾನು ಯಾವುದೇ ರೀತಿ ಸಾಸ್ ಹಾಕ್ತೇನೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟಿಗೆ ನೋಡಿ, ನಾನು ಇಲ್ಲಿ ಆರು ಎಗ್ಗಳನ್ನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಆ ಎಗ್ಗನ್ನ ನಾವು ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಕರಿಬೇವು, ಸ್ವಲ್ಪ ಕ್ಯಾಪ್ಸಿಕಮ್ನು ಕೂಡ ನಾನು ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಟೊಮೆಟೊನ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಮತ್ತು ಇದು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತು ಇದು ಧನಿಯಾ ಪುಡಿ, ಚಿಲ್ಲಿ ಪೌಡರ್, ಗರಂ ಮಸಾಲ, ಅರಿಶಿಣ ಮತ್ತು ಸ್ವಲ್ಪ ಪೆಪ್ಪರ್ ಪೌಡ್ರನ್ನು ತೊಗೊಂಡಿದ್ದೀನಿ. ಈಗ ನಾನು ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ಗೆ ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ ನೋಡಿ. ಇದು ಆಯಿಲು ಕ್ಲೀನಾಗಿ ಕಾದ್ಮೇಲೆ ನಾವು ಜೀರಿಗೆ ತೆಗೆದಿಟ್ಕೊಂಡಿರ್ತೀವಲ್ಲ, ಆ ಜೀರಿಗೆನ ನಾವು ಆಯಿಲಲ್ಲಿ ಫ್ರೈ ಮಾಡಬೇಕಾಗತ್ತೆ. ಮತ್ತು ನಾನು ಇವಾಗ ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಸೊಪ್ಪನ್ನ ನಾನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ ನೋಡಿ. ಈರುಳ್ಳಿ ಇದರಲ್ಲಿ ಕಲರ್ ಟರ್ನ್ ಆಗೋವರೆಗೂ ನಾವು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಬೇಕಾಗತ್ತೆ. ಚೆನ್ನಾಗಿ ಫ್ರೈ ಆದರೆ ಅದು ಟೇಸ್ಟೇ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಇದನ್ನು ತುಂಬ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ ನೋಡಿ. ಇವಾಗ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನಾನಿವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ತೊಗೊಂಡಿದ್ದೆ ನೋಡಿ, ಅದನ್ನು ಇವಾಗ ನಾನು ಇದು ಆಯಿಲಲ್ಲೇ ಈರುಳ್ಳಿ ಜೊತೆಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಫ್ರೈ ಆದಮೇಲೆ ನಾವು ಏನು ಕ್ಯಾಪ್ಸಿಕಮ್ನ ನಾವು ಹಚ್ಚಿಟ್ಕೊಂಡಿದ್ವಲ್ಲ ಉದ್ದುದ್ದಕ್ಕೆ, ಅದನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೇ ನಾನು ಇಲ್ಲಿ ಸಣ್ಣ ಸಣ್ಣದಾಗಿ ಹಚ್ಚಿರುವಂಥ ಟೊಮೆಟೊನೂ ಕೂಡ ಸೇರಿಸ್ಕೊಂಡಿದ್ದೀನಿ ನೋಡಿ. ಟೊಮೆಟೊ ಮತ್ತು ಕ್ಯಾಪ್ಸಿಕಮ್ ಎರಡೂ ಕೂಡ ಒಟ್ಟಿಗೆ ಇಲ್ಲಿ ಬೇಯತ್ತೆ ಅಂತ ಹೇಳಿ. ಮತ್ತು ನಾನು ಅದು ಕ್ಲೀನಾಗಿ ಬೇಯಲಿಕ್ಕೆ ಅಂತ ಸ್ವಲ್ಪ ಸಾಲ್ಟು ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ಕ್ಲೀನಾಗಿ ಬೆಂದಿದೆ ನೋಡಿ. ಇವಾಗ ನಾವೇನೇನು ಮಸಾಲ ಪೌಡರ್ ತೊಗೊಂಡಿರ್ತೀವಿ ನೋಡಿ, ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಆದರೆ ಪೆಪ್ಪರ್ ಪೌಡ್ರ್ ಒಂದು ನಾನು ಲಾಸ್ಟಲ್ಲಿ ಹಾಕ್ಕೊತೀನಿ, ಇನ್ನು ಮಿಕ್ಕಿದೆಲ್ಲ ಹಾಕ್ಕೊತಾ ಇದ್ದೀನಿ ನೋಡಿ. ಇವಾಗ ಇದು ಆಗಿದೆ. ಇವಾಗ ನಾವು ಇದನ್ನು ಆ ಪ್ಯಾನ್ನಲ್ಲೇ ನಾವು ಈ ರೀತಿ ಫುಲ್ಲು ರೌಂಡಕ್ಕೆ ನಾವು ಅದನ್ನು ಸ್ಪ್ರೆಡ್ ಮಾಡಿಕೊಂಡು ಮಸಾಲಾನ ಮಧ್ಯದಲ್ಲಿ ನಾನಿವಾಗ ಏನು ಸಿಕ್ಸ್ ಎಗ್ ತೊಗೊಂಡಿದ್ದೆ ನೋಡಿ, ಆ ಸಿಕ್ಸ್ ಎಗ್ಗನ್ನ ನಾನು ಇವಾಗ ಇಲ್ಲಿ ಹಾಕಿದ್ದೀನಿ ನೋಡಿ. ಸ್ವಲ್ಪ ಟೈಮ್ ಬಿಟ್ಟು ನಾವು ಅದಾದಮೇಲೆ ನಾವು ಈ ರೀತಿ ಕೈ ಆಡಿಸ್ಬೇಕಾಗತ್ತೆ. ಆ ಮಸಾಲ ಮತ್ತು ಎಗ್ ಮಿಶ್ರಣ ಕ್ಲೀನಾಗಿ ಹೊಂದ್ಕೊಳ್ಳೋ ಥರದಲ್ಲಿ ನಾವು ಇವಾಗ ಅದನ್ನು ಕ್ಲೀನಾಗಿ ಫ್ರೈ ಮಾಡಬೇಕಾಗತ್ತೆ ನೋಡಿ. ನಿಧಾನಕ್ಕೆ ಲೋ ಫ್ಲೇಮಲ್ಲೇ ಮಾಡಿ, ಇಲ್ಲಾಂದರೆ ಇದು ಸೀದೋಗ್ಬಿಡತ್ತೆ. ಅದಕ್ಕಾಗಿ ಕ್ಲೀನಾಗಿ ಅದು ಈ ರೀತಿ ನಮಗೆ ಒಂದು ಮಸಾಲ ರೆಡಿ ಆಗತ್ತೆ. ಇದು ನಾವು ಒಂದು ಏಯ್ಟಿ ಪರ್ಸೆಂಟ್ ಅಷ್ಟೇ ನಾವು ಈ ಮಸಾಲ ಈ ಎಗ್ಗನ್ನ ನಾವು ಬೇಯಿಸ್ಕೊಬೇಕಾಗತ್ತೆ. ಏಕೆಂದರೆ ಅನ್ನದ ಜೊತೆಯಲ್ಲಿ ನಾವು ಮತ್ತೆ ಬಿಸಿ ಮಾಡ್ತೀವಿ. ಹಾಗಾಗಿ ಇವಾಗ ಹಾಕ್ತಾ ಇದೆ ನೋಡಿ, ಒಂದು ಏಯ್ಟಿ ಪರ್ಸೆಂಟ್ ಆಗಿದೆ. ಇವಾಗ ಆಗಿದೆ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ಮನೇಲಿ ಒಂದ್ಸರಿ ಟ್ರೈ ಮಾಡಿ. ಇವಾಗ ನಾನು ವೈಟ್ ರೈಸ್ನ ಮಾಡಿ ಅದನ್ನು ಸ್ವಲ್ಪ ಹಾರ್ಲಿಕ್ಕೆ ಬಿಟ್ಟಿದ್ದೆ. ಆ ರೈಸ್ನ ತೆಗೆದು ನಾನು ಇದರಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ, ಆ ಎಗ್ ಮಸಾಲ ಏನಿತ್ತಲ್ಲ ಅದ್ರ ಜೊತೆಗೆ. ಇವಾಗ ಬಿಸಿ ಅನ್ನದ ಜೊತೆಗೆ ಅದು ಮಿಕ್ಸ್ ಆಗೋದ್ರಿಂದ ಎಗ್ ನಮಗೆ ಏಯ್ಟಿ ಪರ್ಸೆಂಟ್ ಅಷ್ಟೇ ನಾವು ಎಗ್ನ ಕುಕ್ ಮಾಡ್ಕೊಂಡಿದ್ರೆ ಸಾಕು. ಇವಾಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಸೇರಿಸ್ಕೊಂಡು ಕ್ಲೀನಾಗಿ ಅನ್ನ ಮತ್ತು ಆ ಎಗ್ ಮಸಾಲ ಏನಿತ್ತು ಅದನ್ನೆಲ್ಲನೂ ಕೂಡ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಯಾವುದೇ ರೀತಿ ಸಾಸ್ನೆಲ್ಲ ಯೂಸ್ ಮಾಡಿಲ್ಲ, ಅದು ಅದಕ್ಕಾಗಿ ಇದು ಸ್ವಲ್ಪ ಹೆಲ್ದಿ ಅಂತಲೇ ಹೇಳ್ಬೋದು. ಇವಾಗ ನಾನು ನೋಡಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಕೂಡ ಮನೇಲಿ ಒಂದ್ಸರಿ ಟ್ರೈ ಮಾಡಿ. ಏನು ಅಡುಗೆ ಮಾಡೋದು, ಸಾಂಬಾರಿಲ್ಲ ಸಾಂಬಾರು ಮಾಡಬೇಕು, ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ರೆ ಈ ರೀತಿ ಎಗ್ಗಿತ್ತಂದರೆ ಈಸಿಯಾಗಿ ಈ ರೆಸಿಪಿನ ನೀವು ಮನೇಲಿ ರೆಡಿ ಮಾಡ್ಬೋದು. ತುಂಬಾ ಬೇಗನೆ ಆಗುತ್ತೆ ಅಂತಲೇ ಹೇಳ್ಬೋದು. ಯಾರೆಲ್ಲ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you so much. ಹಾಗೆ ಈ ವಿಡಿಯೋನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಈಗಲೇ ಸಬ್ಸ್ಕ್ರೈಬ್ ಆಗಿ. Thank you so much.